ಏನು ಅಷ್ಟೊಂದು ಅಲ್ಲಾಡ್ತಾ ಇದೆ
ಬಿಟ್ರೆ ಮಾತ್ರ ತೋರಿಸ್ತೀನಿ ಬಾಯ್.
ಬಿಡು. ಏಯ್ ಯಪ್ಪ, ಏನು ಹಂಗಲ್ಲಾಡ್ತಾ ಇದೆಯಲ್ಲೋ ಯಾಕೆ? Kallathigiri entry, hotel Giridakshini five hundred metre ಯಾವುದು ಹೋಟ್ಲು ಕೂಡ ಇದೆ ಗುರು ಇಲ್ಲಿ. ಕಲ್ಲತ್ಗಿರಿಲೂ ಸಿಕ್ಕಾಪಟ್ಟೆ ವೆಹಿಕಲ್ಗಳು ಬಂದಿದೆಯಪ್ಪ ಟೂರಿಸ್ಟರು. ಆ್ಯಕ್ಚುಲಿ ಎಲ್ಲ ಬೆಳಗ್ಗೆನೆ ಬಂದು ನೋಡ್ಕೊಂಡು ಎಲ್ಲ ವಾಪಸ್ ಹೋಗ್ತಾ ಇದ್ದಾರೆ ಆಲ್ರೆಡಿ. ಏನೋ ಸ್ಮೆಲ್ಲು ಲೋ,
ಒಳಗಡೆ ಬಿಡಲ್ವಲ್ಲ ಗುರು, ಒಳಗೆ ಹೋಗಂಗಿಲ್ವಾ?
ನೋಡೋಣಮ್ಮ. ನಮಗೆ ಕೋತಿಗಳು ಕಿತ್ಬಿಡುತ್ತೆ ಅಂತ ಭಯ, ಅದಕ್ಕೆ.
ಅದನ್ನೇ ನಾನು ಹೇಳ್ತಿದ್ದು, ಮತ್ತೆ ಇನ್ನೇನು ಹೇಳ್ತಿರ್ತೀನಿ ಈಗ?
ಅಲ್ಲೇ ಯಾಕೋ ಗೂಗಲ್ ಪೇ ಇಲ್ವಾ? ಅಂದರೆ ವರ್ಕ್ ಆಗಲ್ವಾ? ನಿಮ್ಮ ಹತ್ರ ಇಲ್ವಾ? ಹಾಂ ಹೇಳಿ ಅಪ್ಪಾಜಿ, ಏನು
ಆಂಧ್ರದಿಂದ ಎಲ್ಲ ಕಡೆಯಿಂದ ಎಲ್ಲ ಕರ್ನಾಟಕದಿಂದ ಎಲ್ಲ ದೇವರು ಬಂದು ಪುಣ್ಯ ಮಾಡ್ಕೊಂಡು ಹೋಗ್ತಾರೆ.
ಇಲ್ಲಿ
ಇಲ್ಲಿ ನೀರು ಸ್ನಾನ ಮಾಡಿದ್ರೆ ಆ ಏನೇ ರೋಗ ರುಜಿನ ಇದ್ರು ಎಲ್ಲ ಪವಿತ್ರವಾಗ್ತದೆ.
ಆ ಕಲ್ಲತ್ತಿಗಿರಿ ನೀರು?
ಕಲತಿಗೆ ವೀರಭದ್ರೇಶ್ವರ ಕಲತಗಿರಿಯಿಂದ ಎಲ್ಲ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ನಿಮ್ಗೆ ಏನೇ ಬೇಕು
ಓಕೆ, ನೆರವೇರುತ್ತೆ. ಓಕೆ ಓಕೆ, ಅಂದರೆ ಅದು ಅಷ್ಟು ಪವಿತ್ರವಾಗಿದೆ ಅಂತ.
ಪವಿತ್ರ ಪವಿತ್ರ.
ಓಕೆ ಓಕೆ, ನೋಡುವ. ನಮಗೀಗ ಸ್ನಾನ ಮಾಡೋ ಡೌಟ್ ಇದೆ, ತಲೆ ಮೇಲೆ ಹಾಕೊಂಡ್ಬಿಡ್ತೀವಿ ನಾವು ಸದ್ಯ.
ಹ್ಞೂ
ಅದೊಂದು ಒಂದು ಸಾವಿರ ಜನ.
ಒಂದು ಸಾವಿರ ಜನ ಬಂದರೆ ಒಂದು ಸತಿ ಎರಡು ಸರಿ ತೆಗಿಬೇಕು ಗೇಟ, ಅರ್ಥ ಮಾಡ್ಕೊಳ್ಳಿ.
ಹಾಂ ಹಾಂ, ಗೊತ್ತಾಯಿತು ಗೊತ್ತಾಯ್ತು ಗೊತ್ತಾಯಿತು,
ಎಷ್ಟು ಸರಿ ತೆಗಿಬೇಕು? ಒಳಗೆ ಏನು ಗೊತ್ತಾ, ಡಿ ಸಿ ಆರ್ಡರ್ ಏನು ಗೊತ್ತಾ, ಒಳಗಡೆ ಯಾವುದೋ ಗಾಡಿ ಇಲ್ಲ, ವೆಹಿಕಲ್ಸ್ ಹೋಗಿರೋದು ಏನು ಗೊತ್ತಾ, ದೇವ್ರ ಕೆಲಸಕ್ಕೆ.
ಬಿಡಬಾರ್ದು ಅಂತ. ಹಾಂ
ಮತ್ತೆ ಬರಗಾಲ ಬಂದಿತ್ತಲ್ಲ, ನೀರಿಲ್ಲದಕ್ಕೋಸ್ಕರ ರೈತರಿಗೋಸ್ಕರ ಪ್ರವಾಸೋದ್ಯಮ ಒಳ್ಳೇದಾಗ್ಲಿ ಅಂತ ನಾವು ಬಿಟ್ಟಿರೋದು.
ಓಕೆ, ಅದೇ.
ನೀವು ಅರ್ಥ ಮಾಡ್ಕೊಂಡು ಶುಚಿಯಾಗಿ ಅಲ್ಲೇ ಹೋಗೋದು ಇಮಲ್ ಉಗಿಯೋದು, ಅಲ್ಲೇ ಹೋಗೋದು ಬಾಟ್ಲ್ ಹಾಕೋದು, ತಿರುಗಾಟ ಬಿಸಾಕೋದು, ಏನು
ಓ, ಜೋಡಲ್ಲಿ ಹೊಡಿಬೇಕು ಅಂತವ್ರಿಗೆ, ಜೋಡಲ್ಲಿ ಹೊಡಿಬೇಕು.
ನಾವು ಅದನ್ನೇ ವಿಡಿಯೋ ಮಾಡೋದು.
ಸ್ವಚ್ಛತೆ ಏನು ಬರ್ತದೆ? ಹಾಂ, ಏನು ಸ್ವಚ್ಛತೆ ಬಂತು? ಏನು ಬಂತು?
ಅದೇನೆ,
ಭಾರತ ದೇಶದಾಗಿಂತ ಸ್ವಚ್ಛತೆ ಸ್ವಚ್ಛತೆ ಅಂತ ಹೇಳ್ತಾರೆ, ಏನು ಬಂತು? ಜನರೇ ಸ್ವಚ್ಛತೆ ಇಲ್ಲ ಅಂದಾಗ ಸ್ವಚ್ಛತೆ ಇರಬೇಕು.
ಅದೇ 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 ಸ್ವಚ್ಛ ಭಾರತ್ ಅಂತೀವಿ, ಯಾರೂ ಪಾಲ್ಸಲ್ಲ.
ನಾವು ಸೆಕ್ಯೂರಿಟಿ ಗಾರ್ಡ್ ಆದಾಗ ಅವ್ರಿಗೆ ಆ ಮಾಹಿತಿ ಕೊಡ್ತೀವಿ.
ಹ್ಞೂ, ಹೌದು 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 ಹೌದು.
ನೀವು ಈಗ ದೇವರು ಏನಾದ್ರು ಒತ್ತು ಬರ್ತಾರೆ ಬರೀತಾರೆ, ಅವಾಗ ಎಂಜಲು ಉಗಿದಿರ್ತೀವಿ,
ಎಷ್ಟು ಜನಕ್ಕೆ ಅಂತ ಹೇಳೋಕ್ಕಾಗುತ್ತೆ ನೀವು? ಹಾಂ, ತೊಳ್ಕೊಂಬಿಡ್ತಾರೆ, ಒಂದು ಪವಿತ್ರತೆ ಇರಲ್ಲ.
ಏನು ಬಂತು ಪ್ರಯೋಜನ? ಆಮೇಲೆ ಮೇಲ್ಗಡೆ ಹೋಗಿ ಸ್ನಾನ ಮಾಡ್ತಾರೆ, ದೇವ್ರ
ಹಾಂ ಹಾಂ, ಏನು ಸುಖ ಏನು ಸುಖ.
ಹೋಗಿರ್ತಾರೆ, ಸ್ನಾನ ಮಾಡ್ತಾರೆ, ಏನು ಬಂತು ಪುಣ್ಯ? ಆ ಪಾಪಕ್ಕೆ ನೀವು ಅದಕ್ಕೆ ಏನು ಗೊತ್ತಾ, ಮಳೆ ಬೆಳೆ ಸರಿಯಾಗಿ ಬರ್ತಾ ಇಲ್ಲ.
ಕರೆಕ್ಟು, ಕರೆಕ್ಟಾಗಿ ಹೇಳಿದ್ರಿ. ಇವತ್ತು ನಾವು ಮಾಡ್ಕೊಂಡಿರೋದೆ.
ಒಳ್ಳೇದು ಮಾಡಿ, ಕೆಟ್ಟದ್ದು ಮಾಡಕ್ ಹೋಗ್ಬೇಡ.
ಹ್ಞೂ, ಅದೇ ಅದೇ ಅದೇ. ಗಿರಿ ಕಲ್ಲತ್ತಿಗಿರಿ ಪ್ರವಾಸಿ ಮಂದಿರ, ವೀರಭದ್ರ ಸ್ವಾಮಿ ದೇವಸ್ಥಾನ, ಶ್ರೀ ಕ್ಷೇತ್ರ ಕಲ್ಲತ್ತಿಗಿರಿ.
ಇದೆ. ಓ, ಚಪ್ಪಲ್ ಇಲ್ಲೇ ಬಿಡಬೇಕು ಅನ್ಸುತ್ತೆ ಕಣ್ರು. ಹಾಂ, ನೀರು ಸಿಕ್ಕಾಪಟ್ಟೆ ಕಮ್ಮಿ ಇದೆ, ನೀರು ತೀರಾ ಕಮ್ಮಿ ಇದೆ. ಆ್ಯಕ್ಚುಲಿ ಆ ದೇವಸ್ಥಾನದ ಮೇಲೆಲ್ಲ ನೀರು ಬೀಳುತ್ತೆ, ನೀರಿಲ್ಲ ಇವಾಗ, ನೀರು ಕಮ್ಮಿ ಇದೆ. ನೋಡ್ಕೊಂಬರೋಣ ಅಲ್ಲಿ ಹೋಗಿ, ನೋಡ್ಕೊಂಬರೋಣ ಹೋಗಿ ಬಾ. ಅಷ್ಟು ಯಾರು ಬರ್ಗೆಟ್ಟಿಲ್ಲ, ಬಾ. ಅಲ್ವಾ ನಿಂದಲ್ಲ ನಮ್ಮದು ನೋಡಲ್ಲಿ. ಇಲ್ಲಿಂದ ಕಾ ಇದೇ ಹಾಕಂಗಿಲ್ಲ, ಗೇರ್ಸು ಶೂನೇ ಹಾಕೋಂಗಿಲ್ಲ. ಯಪ್ಪ, ನಮ್ಮ ಕಾಲುಗಳು ನೋಡಿ ಹೆಂಗಾಗಿದ್ದಾವೆ ಅಂತ. ಶ್ರೀಕಾಂತ್ ತೋರಿಸು, ವೈಟಲ್ಲಿ ವೈಟ್ ಆಗ್ಬಿಟ್ಟಿದೆಯಲ್ಲ ಗುರು ನಿನ್ನ ಕಾಲು. ಯಪ್ಪ,
ನಾನೇ ಮೊದಲು ವೈಟ್
ಅದನ್ನೇ ವೈಟಲ್ಲಿ ವೈಟ್ ಆಗ್ಬಿಟ್ಟಿದೆ. ನೀರಿಲ್ಲ ರೀ, ನೀರಿದ್ದಿದ್ರೆ ಸ್ವರ್ಗ ನೆಕ್ಸ್ಟ್ ಲೆವೆಲ್ಲು ಅನ್ಬೋದಿತ್ತು. ನೀರಿಲ್ಲ, ನೀರಿಲ್ಲದೆ ಇರೋ ಕಾರಣ ತುಂಬ ಇದಾಗಿದೆ ನೋಡಿ. ಮೇಲ್ಗಡೆ ಎಲ್ಲ ಹತ್ಬಿಟ್ಟು ಹಂಗೆ ಸ್ನಾನ ಮಾಡ್ತಿದ್ದಾರೆ ಮೇಲ್ಗಡೆ. ಅದನ್ನೇ ಅವ್ರು ಬೋದಿದ್ದು, ದೇವಸ್ಥಾನದ ಮೇಲ್ಗಡೆಗೆ ಯಾರು ಹೋಗ್ಬಾರ್ದು ಸ್ನಾನ ಮಾಡಲಿಕ್ಕೆ ಅಂತ. ಕೆಳಗಡೆಯಿಂದ ಸ್ನಾನ ಮಾಡ್ಕೊಬೇಕು, ಮುಚ್ಕೊಂಡು ಮನೆಗೆ ಹೋಗ್ಬೇಕು ಅಂತ. ಅಲ್ಲಿಂದ ದೇವಸ್ಥಾನದ ಮೇಲೆ ಬೀಳುತ್ತೆ ನೀರು, ಆದರೂ ಅಲ್ಲಿ ಹೋಗಿಲ್ಲ ಸ್ನಾನ. ಹೆಂಗೆ ಅಲ್ಲಿ ಉಚ್ಕೊಂಡು ನೋಡಿ, ಅವನು ಯಾವನ ಅಲ್ಲಿ ಅಲ್ಲೇ ಮೇಲೆ ನಿಂತ್ಕೊಂಡು ಅಲ್ಲಿ ಉಜ್ತಾ ಇದ್ದಾನೆ. ಏನು ಸುಖ ದೇವರು ಈ ಥರ ಮಾಡಿದ್ರೆ.
ಅದನ್ನು ಸ್ವಲ್ಪ ಇದು
ದೇವಸ್ಥಾನ ಇದೆ ನೋಡಿ, ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ, ಕಲ್ಲತ್ತಗಿರಿ. ಆ್ಯಕ್ಚುಲಿ ಇದ್ರ ಮೇಲಿಂದ ಬೀಳ್ತಿದ್ದಾಗ ಚೆನ್ನಾಗಿರ್ತಿತ್ತು, ಇವ್ ಇದ್ರ ಮೇಲಿಂದ ಬೀಳುವಾಗ ಚೆನ್ನಾಗಿರ್ತಿತ್ತು, ಇವಾಗೇನೋ ಅಷ್ಟೊಂದು ಚೆನ್ನಾಗಿಲ್ಲ.
ಹೋಗ್ಲಿ
ಅದೇ ಈಗ ನಾನು ಇಲ್ಲಿ ಕ್ಯಾಮ್ರಾ ಮೌಂಟ್ ಮಾಡಿ ಅಲ್ಲಿ ಹೋಗಿ ಆ ನೀರ್ದು ಸ್ವಲ್ಪ ಹಿಡ್ಕೊಂಡು ತಲೆ ಮೇಲೆ ಹಾಕೊಂಡು ಹೋಗೋಣ. ಮೇಲೆಲ್ಲ ಸ್ನಾನ ಮಾಡ್ತಿದ್ದಾರೆ, ಅದೇ ಅಸಹ್ಯ ಆಗುತ್ತೆ. ಆ ಪವಿತ್ರತೆನೇ ಹಾಳು ಮಾಡಿಬಿಡ್ತಾರೆ ದೇವರು. ಏನಂತೀರಾ?
ಮೇಲೆ ಹೋಗ್ತಿದಾರಲ್ಲ
ನೋಡು, ಇಲ್ಲಿ ಕೆಳಗಡೆ ದೇವ್ರು ತೊಳಿತಾ ಇದ್ದಾರೆ, ಮೇಲ್ಗಡೆ ಸ್ನಾನ ಮಾಡ್ತಿದ್ದಾರೆ. ನಮ್ಮ ಜನಕ್ಕೆ ಅಷ್ಟೂ ಅರ್ಥ ಆಗಲ್ಲ. ಏನು ಹೇಳ್ತೀರಿ? ಅರ್ಥ ಆಯ್ತಾ ಇದೆಯಾ ನಿಮಗೆ? ನೋಡಲ್ಲ ಯಪ್ಪ ದೇವ್ರು ತೊಳಿತಾ ಇದ್ದಾನೆ, ಹಾಂ ಪೂಜಾರರು ಮೇಲ್ಗಡೆ ಸ್ನಾನ ಮಾಡ್ತಿದ್ದಾರೆ. ಅವ್ರು ಸ್ನಾನ ಮಾಡಿ ಬಿಟ್ಟಿದ್ದ ನೀರಲ್ಲಿ ದೇವ್ರು ತೊಳಿತಿದ್ದಾರೆ. ಏನು ಮಾಡೋದು, ಅರ್ಥ ಆಗುತ್ತೋ ಅರ್ಥ ಆಗಲ್ಲ. ನಾರ್ಮಲ್ ಬ್ಲಡ್ ಬಂದೇ ಬರುತ್ತೆ. ಹೆಂಗೆ ಹೋಗ್ತಾ ಇದೆ ಅಂತ.
ಮೇಡಮ್ ಒಂದು ನಿಮಿಷ, ದೇವರೆಲ್ಲ ಇಲ್ಲೇ ತೊಳಿತೀರಾ ನೀವು? ದೇವ್ರುಗಳೆಲ್ಲ ಇಲ್ಲೇ ತೊಳಿತೀರಾ? ಮೇಲೆ ಸ್ನಾನ ಮಾಡಬೇಡಿ ಅಂತ ಹೇಳ್ಬೋದಲ್ವ ನೀವು ಅವ್ರಿಗೆಲ್ಲ? ಏನು ಕಚಡ ಜನ, ಈ ದೇವರೆಲ್ಲ ತೊಳಿತೀರಾ? ಈಗ ಅವ್ರು ಸ್ನಾನ ಮಾಡೋದು ಬಿಟ್ಟಿದ್ದ ನೀರಲ್ಲಿ ದೇವ್ರು ತೊಳಿಬೇಕು, ಒಂದು ಪವಿತ್ರತೆನೇ ಇರಲ್ಲ. ಅಟ್ಲೀಸ್ಟ್ ಇಲ್ಲಾರು ಸ್ನಾನ ಮಾಡಿದ್ರಾಗುತ್ತೆ. ಎಲ್ಲ ಹೋಗಿ ಮೇಲೆ ಅಲ್ಲುಚ್ಚ, ಅವ್ರು ಯಾರೋ ಅಲ್ಲುಚ್ತಾ ಇದ್ದಾನೆ ಪುಣ್ಯಾತ್ಮ, ಏನು ಅರ್ಥವೇ ಆಗಲ್ಲ ಜನಕ್ಕೆ. ಯಾರೋ ಅಲ್ಲುಚ್ತಾ ಇದ್ದಾರೆ ಮೇಲೆ, ಹಾಂ ಅಲ್ಲುಚ್ತಾ ಇದ್ದಾನೆ ಅವನು. ಅವಾಗಲೇ ನೋಡಿದೆ, ಅವ್ನು ಅಲ್ಲುಜ್ಜಿ ಅಲ್ಲಿ ಹಾಕಿದ ನೀರಲ್ಲಿ ಇಲ್ಲಿ ಎಲ್ಲ ದೇವ್ರು ತೊಳೆದ್ರೆ ಅದಕ್ಕೊಂದು ಇದೇ ಇರಲ್ಲ. ಒಂದು ಅರ್ಥವೇ ಮಾಡ್ಕೋಬೇಕು ಯಾರಾದರೂ ಮೇಲೆ ಹೋಗಿರೋರು. ಯಾಕಂದರೆ ನನ್ಗೆ ಅಲ್ಲಿ ಎಂಟ್ರೆನ್ಸಲ್ಲೂ ಅದೇ ಮಾತು ಹೇಳಿದ್ರು, ಈ ಥರ ಎಲ್ಲ ಮಾಡ್ತಾರೆ ಅಂತ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ದೇವಸ್ಥಾನ ಅಂದಮೇಲೆ ಇಲ್ಲೇ ಕೆಳಗಡೆ ನಿಂತ್ಕೊಂಡು ಸ್ನಾನ ಮಾಡ್ಕೊಂಡು ಹೋದ್ರೆ ಸಾಕಪ್ಪ, ಅದಕ್ಕೊಂದು ಪವಿತ್ರತೆ ಇದೆ ನೋಡಿ. ನೋಡಿ ದೇವರೆಲ್ಲ ಹೆಂಗೆ ಎತ್ಕೊಂಡ್ಬರ್ತಿದ್ದಾರೆ ನೋಡಿ. ಹರಕೆ ಕಟ್ಕೊತಾರಂತೆ. ಅಂದರೆ ನಾವು ಏನು ಇದು ಮಾಡಿರ್ತೀವಿ ಅಂದರೆ, ಏನು ಹರಕೆ ಕಟ್ಕೊತೀವಿ ಈ ಥರ ಆದರೆ ಮಾಡ್ತೀವಿ ಅಂತ, ಅದೇನಾದರೂ ನೆರವೇರಿದ್ರೆ, ನೀವು ನೆನೆಸ್ಕೊಂಡಿರೋ ಕೆಲಸ ನೆರವೇರಿದ್ರೆ ಇಲ್ಲಿ ಬಂದು ನಾನ್ ವೆಜ್ ಮಾಡ್ತಾರಂತೆ. ಈ ದೇವಸ್ಥಾನಕ್ಕಿಂತ ಅಲ್ಲಿ ಮುಂದೆ ಆ ಕಡೆ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನದಲ್ಲಿ ನಾನ್ ವೆಜ್ ಮಾಡಿ ಅಂದರೆ ಬಂದ ಭಕ್ತಾದಿಗಳಿಗೆಲ್ಲ ಊಟ ಹಾಕುವಂಥ ಇದು ಮಾಡ್ತಾರೆ, ಅಂದರೆ ಪ್ರಸಾದ ರೀತಿ. ನೋಡಿ ಇಲ್ಲೇನೋ ಕುಡಿಕೆ ಗುಡಿಕೆ ಎಲ್ಲ ತಂದು ಇಲ್ಲೇನೋ ಪೂಜೆ ಮಾಡ್ತಿದ್ದಾರೆ. ಅದೇ ಒಬ್ಬೊಬ್ರು ಆಚರಣೆ ಒಬ್ಬೊಬ್ರು ಒಂದೊಂದು ಥರ ಇರುತ್ತೆ. ನೋಡಿ ಏನೋ ಎಲೆ ಮೇಲೆ ಅಕ್ಕಿ ಹಾಕ್ಬಿಟ್ಟು ಏನೋ ಮಾಡ್ತಿದ್ದಾರೆ. ತುಂಬ ದೇವರುಗಳಿದೆ ಇದ್ದು ಇಲ್ಲಿ ತುಂಬ ಭಕ್ತಿ ಇದೆ, ತುಂಬ ದೇವ್ರುಗಳನ್ನ ಪೂಜೆ ಮಾಡ್ತಾರೆ ಅಂತ ನೋಡಿ. ಈಶ್ವರನೂ ಇದೆ, ಈ ಕಡೆ ಇದು ಇದೆ, ಹೆಣ್ಣು ದೇವರು ಇದೆ, ಈ ಕಡೆ ಅವನು ಇಟ್ಟಿದ್ದಾರೆ. ಈ ಕಡೆ ನೋಡಿದ್ರೆ ಬ್ರಹ್ಮನ್ ಇಟ್ಟಿದ್ದಾರೆ ನೋಡಿ. ಬ್ರಹ್ಮನ ವಿಗ್ರಹ ಇದು ಆ್ಯಕ್ಚುಲಿ ಮೂರು ಮುಖ ಇದೆ ನೋಡಿ ಇಲ್ಲಿ ಬ್ರಹ್ಮನ ವಿಗ್ರಹ. ಆ ಕಡೆ ನೋಡಿದ್ರೆ ಯಾವುದೋ ಹೆಣ್ಣು ದೇವ್ರನ್ನ ದೇವರು ವಾಶ್ ಮಾಡಿ ತೊಳಿತಿದ್ದಾರೆ ಅಪ್ಪ. ಬನ್ನಿ ಇನ್ಯಾವ್ಯಾವ ದೇವರಿದೆ ನೋಡೋಣ. ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ನೋಡಿ ಇಲ್ಲೊಂದು ದೇವರಿದೆ, ಲಿಂಗ ಇಟ್ಟಿದ್ದಾರೆ. ಇಲ್ಲಿ ಕಲ್ಲಲ್ಲೇ ಲಿಂಗ ಕೆತ್ತಿದ್ದಾರೆ. ಇಲ್ಲಿ ಎರಡು ಲಿಂಗ ಕೆತ್ತಿದ್ದಾರೆ ನೋಡಿ, ಮೂರು ಲಿಂಗ. ಅದೇ ಇಲ್ಲಿ ಸ್ನಾನ ಮಾಡ್ಕೊಂಡ್ರೆ ಪುಣ್ಯ ಬರುತ್ತೆ ಅಂತ ಕೆಲವರ ಅಭಿಪ್ರಾಯ. ಆ ನಂದಿ ಮೂತಿಯಿಂದನೇ ನೀರು ಬೀಳ್ತಿದೆ ನೋಡಿ, ಅದು ಯಾವ ಥರ ಬೀಳ್ತಿದೆ. ಚೆನ್ನಾಗಿ ಕೆತ್ತಿದ್ದಾರೆ ದೇವ್ರ ದೇವರೆಲ್ಲ. ಇದು ಆ್ಯಕ್ಚುಲಿ ವಾಟರ್ ಫಾಲ್ಸು ಅನ್ನೋದಕ್ಕಿಂತ ದೇವಸ್ಥಾನದ ಜರಿ. ದಯವಿಟ್ಟು ಈ ಥರ ಗಲೀಜು ಮಾಡೋದ್ರಿಂದ ಇರೋ ಭಕ್ತಿನೂ ಸುಧಾ ಹಾಳಾಗೋಗುತ್ತೆ ಜನಕ್ಕೆ. ಹಾಳು ಮಾಡೋದು ಒಳ್ಳೇದಲ್ಲ. ನೋಡಿ ಎಷ್ಟು ಕಸ. ಇಲ್ಲೇ ಲಿಂಗ ಇದೆ. ಊಟ ಮಾಡೋಣ ಅಂತ ಹೊರಟಿದ್ದೀವಿ ಶ್ರೀ ಕಠಿಣ ಚೌಡಮ್ಮನವರ ದೇವಸ್ಥಾನಕ್ಕೆ. ನೋಡೋಣ, ಯಾವುದೋ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ ಅಂತಂದರು. ಸಿಕ್ಕಿದ್ರೆ ಅದೃಷ್ಟ, ತಿನ್ಕೊಂಡು ವಾಪಸ್ ಹೋಗೋಣ. ಇಲ್ಲ ಅಂದರೆ ಲಿಂಗದಪುರ ಅಂತ ಒಂದು ಊರಿದೆ, ಅಲ್ಲೋಗಿ ಊಟ ಮಾಡ್ಕೊಂಡು ಹೊರಡುವಂಥದ್ದು ಕೆಲಸ. ನೋಡುವ, ಕಾದು ನೋಡುವ. ಕೋಳಿ ಕುರಿ ಕುಯ್ಯುವ ಸ್ಥಳ. ಏಯ್ ಏಯ್, ಇದೇ ಕೋಳಿ ಕುರಿ ಕುಯ್ಯುವ ಸ್ಥಳ. ನಾವು ಹೊರಗಡೆಯಿಂದ ಕೈ ಮುಗಿತೀನಿ ದೇವಸ್ಥಾನಕ್ಕೆ, ಒಳಗಡೆ ಹೋಗಲ್ಲ.
ಓ, ಇಲ್ಲೆಲ್ಲ ಕುರಿ ಕಟ್ ಮಾಡೋಕ್ಕೆ ಅಂತಲೇ ಏನೇನೋ ದೇವಸ್ಥಾನಗಳೆಲ್ಲ ಇಟ್ಕೊಂಡಿದ್ದಾರೆ ದೇವರು. ಕೋಳಿ ಅಂಗಡಿಗಳು, ಶೂಗಳೆಲ್ಲ ಇದೆ. ತುಂಬ ಗಲೀಜಾಗಿದೆ, ಅದಕ್ಕೋಸ್ಕರ ದೇವಸ್ಥಾನದ ಒಳಗಡೆ ಹೋಗಲ್ಲ. ತುಂಬ ಚಿಕ್ಕ ದೇವಸ್ಥಾನ, ಬಟ್ ಭಕ್ತಿ ಜೋರಾಗಿದೆ. ಕಟ್ಟಿನ ಚೌಡಮ್ಮ ದೇವಸ್ಥಾನಕ್ಕೆ. ಹಾಂ, ಅದೇ ನೋಡಿ, ಇಲ್ಲೆಲ್ಲ ರುಬ್ಬಕಲ್ಲು, ಒಳ್ಕಲ್ಲುಗಳೆಲ್ಲ ಇದೆ. ಇದು ರುಬ್ಕೊಳ್ಳೋಕ್ಕೆ, ಮಸಾಲೆ ರುಬ್ಕೊಳ್ಳೋಕೆ ಎಲ್ಲ ಬಂದು ಇಲ್ಲೇ ರುಬ್ಕೋತಿದ್ದಾರೆ. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಈ ಥರ ಎಲ್ಲ ಮಾಡ್ತಿದ್ದೋ, ಈಗ ಸ್ವಲ್ಪ ಕಮ್ಮಿ ಆಗಿದೆ, ಬಟ್ ಓಕೆ. ನೋಡಿ ಎಲ್ಲ ಹೆಂಗೆ ಮಾಡ್ತಿದ್ದಾರೆ ಮಸಾಲೆ ರುಬ್ಕೊಂಡು. ಇಲ್ಲೇ ಕೋಳಿ ಕಟ್ ಮಾಡ್ಕೊಳ್ಳೋದು, ತೊಗೊಂಡೋಗೋದು. ನಾವು ಇದೇ ಥರ ಮಾಡ್ತಿದ್ವಿ. ನಾವು ಅಂದರೆ ನಮ್ಮೂರ ಕಡೆ ಉಕ್ಕಡದ ಮಾರಮ್ಮ ಅಂತ ಒಂದಿತ್ತು ಅಲ್ಲಿ. ಅದು ಬಿಟ್ಟರೆ ನಮ್ಮ ಮನೆ ದೇವರು, ನಮ್ಮ ಅಂದರೆ ನಮ್ಮ ಮನೆ ದೇವ್ರುಗಳು ಇರ್ತಿದ್ದಲ್ಲ, ಅಲ್ಲಿ ಮಾಡ್ಕೊತಿದ್ದೋ. ಅದನ್ನು ಬಿಟ್ಟರೆ ಈಗ ಸ್ವಲ್ಪ ಕಮ್ಮಿ. ಈಗ ಇಲ್ಲಿ ಆ ಥರ ಸಿಚುವೇಶನ್ ನೋಡ್ತಿದ್ದೀವಿ. ನೋಡಿ ಎಲ್ಲ ಕೋಳಿ ಕಟ್ ಮಾಡ್ಕೊತಾರೆ, ಮಸಾಲೆ ರುಬ್ಕೊತಾರೆ, ಹೊರಗಡೆ ಆ ಮರಗಳ ಹತ್ರ ಹೋಗ್ಬಿಟ್ಟು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊತಾರೆ. ಬನ್ನಿ, ಎಲ್ಲೋ ಪ್ರಸಾದ ಕೊಡ್ತಿದ್ದಾರೆ ಅಂತಂದಿದ್ದಾರೆ, ನೋಡೋಣ. ಎಲ್ಲಾರ ಕೊಟ್ಟರೆ ಹೋಗಿ ತಿನ್ನೋಣ, ಇಲ್ಲ ಅಂದರೆ ಇಲ್ಲ. ಓ, ದೇವ್ರು ತೊಗೊಂಡೋಗ್ತಾ ಇದ್ದಾರೆ ನೋಡಿ. ನೀರು ತೊಗೊಂಡೋಗಿ ಅಲ್ಲೇನೋ ಮೀಸಲೆಲ್ಲ ಮಾಡಿ ಅಡುಗೆ ಮಾಡ್ಕೊಂಡು ತಿಂತಾರೆ ಅನಿಸುತ್ತೆ. ನಾನ್ ವೆಜ್ ಮಾಡಿ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ ಅನಿಸುತ್ತೆ ಇವರು. ನಾನ್ ವೆಜ್ ಎಲ್ಲ ತೊಗೊಂಡಿದ್ದಾರೆ. ಉಫ್, ಅದೇ ಅದೇ ಇಲ್ಲೆಲ್ಲ ಅವ್ರವ್ರ ಮನೆಗಳ್ತೆಗೆ ಮಾಡ್ಕೊತಾರೆ ಕೂತ್ಬಿಟ್ಟು. ನೋಡಿ ಸ್ಟವ್ ಎಲ್ಲ ಅವ್ರವರು ಸಿಂಗಲ್ ಸಿಂಗಲ್ ತೊಗೊಂಬಂದಿದ್ದಾರೆ, ಕಾರ್ಗಳಲ್ಲಿ ಬಂದುಬಿಟ್ಟು ಅವ್ರವ್ರು ಮಾಡ್ಕೊಂಡಿರೋದು. ಕಲ್ಲತ್ತಿಗಿರಿ ಉತ್ಸವ ಮುಗೀತು. ಸರಿ, ಇಲ್ಲ ಹೊರಡ್ತೀವಿ, ಹೋಗಿ ನಿಧಾನಕ್ಕೆ ಹೋಗ್ತೀವಿ. ಸರಿ ಅಮ್ಮ, ಆಯಿತು, ಬರ್ತೀವಿ. ಸರಿ ಹೊರಡೋಣ. ಒಳ್ಳೆ ಭರ್ಜರಿ ಬ್ಯಾಟಿಂಗ್ ಮಾಡಿದ್ವಿ. ನಾನ್ ವೆಜ್ಜು ಪಾಪ ಯಾರೋ ಕರ್ಕೊಂಡೋಗಿ ಊಟ ಕೊಟ್ಟರು, ನಾವು ಪರ ಮಾಡ್ತಿದ್ದೀವಿ, ಬನ್ನಿ ನೀವು ತಿನ್ನಲೇಬೇಕು ಅಂತ. ತುಂಬ ಅದ್ಭುತವಾಗಿತ್ತು ಮಟನ್ ಸಾಂಬಾರೆಲ್ಲ. ಯಾರೋ ದೇವರೆಲ್ಲ ಊರಿಗೆ ಅವ್ರ ಊರ ಕಡೆಗೆ ಎತ್ಕೊಂಡು ಹೋಗ್ತಿದ್ದಾರೆ. ಒಂದು ಅದ್ಭುತವಾದ ದಿನ. ಲಾಸ್ಟ್ ಡೇ ಲಾಸ್ಟ್ ಬ್ಲಾಗು ಸಖತ್ತಾಗಿತ್ತು, ತುಂಬ ಖುಷಿ ಕೊಡ್ತು ನನಗಂತೂ ಸೀರಿಯಸ್ಲಿ. ಯಾಕಂದರೆ ಈ ಥರ ನಮ್ಮ ಹಳ್ಳಿ ಕಡೆಗೆ ಹಳ್ಳಿ ಕಡೆ ನೋಡ್ತಿದ್ವಿ ನಾವು, ಈ ಥರ ರೈಡಿಗೆ ಬಂದಾಗ ಸಿಕ್ಕಿದ್ದಿದೆ ಫಸ್ಟ್ ಟೈಮು. ತುಂಬ ಅದ್ಭುತ ಅದ್ಭುತವಾಗಿತ್ತು, ಚೆನ್ನಾಗಿತ್ತು. ಓಕೆ ಸರಿ, ಈ ಬ್ಲಾಗ್ ಮುಗ್ಸೋಣ. ಕಲ್ಲತ್ಗಿರಿದು ಇಷ್ಟೇ, ಇನ್ನು ಇನ್ನೇನಿಲ್ಲ. ತುಂಬ ಚೆನ್ನಾಗಿತ್ತು ಅಂದ್ಕೊತೀನಿ.